ಇವತ್ತಿನ ದಿನ ನಾನು ಒಂದು ಸಾಮಾಜಿಕ ಜಾಲತಾಣದಲ್ಲಿ ಕೆಲವೊಂದು ವಿಡಿಯೋಗಳನ್ನು ನೋಡಿದೆ. ನಮ್ಮ ನೆಚ್ಚಿನ ನಾಯಕರಾದಂಥ ಸನ್ಮಾನ್ಯ ಶಾಸಕರಾದಂಥ ಎಮ್.ವೈ. ಪಾಟೀಲ್ ಸಾಹೇಬರ ಕುಟುಂಬದ ಬಗ್ಗೆ, ಅವರು ತಾಲೂಕಿನಲ್ಲಿ ಯಾವುದೇ ಜಾತಿಗೆ, ಯಾವುದೇ ಕಮ್ಯುನಿಟಿಗೆ ಯಾವುದೇ ಒಂದು ಅಧಿಕಾರ ಅಥವಾ ಯಾವುದೇ ಒಂದು ಕೆಲಸ ಮಾಡಿಲ್ಲ ಅಂತೇಳಿ ಇವತ್ತ ನಾನು ಸಾಮಾಜಿಕ ಜಾಲದಲ್ಲಿ ನಾನು ನೋಡಿದೆ. ಆದರೆ ಇವತ್ತು ನಾನು ಈ ಒಂದು ಸಾಮಾಜಿಕ ಜಾಲದಲ್ಲಿ ಬರಬೇಕಾದ್ರೆ, ನಾನು ಇವತ್ತು ನಮ್ಮ ಮನೆಯವರು ಈ ಒಂದು ಜಿಲ್ಲಾ ಪಂಚಾಯಿತಿಯ ಸದಸ್ಯರಾಗಿ 5 ವರ್ಷಗಳ ಕಾಲ ಉಪಾಧ್ಯಕ್ಷರಾಗಿ ಒಂದು ಅವರ ಒಂದು ಆಶೀರ್ವಾದದಿಂದ ನಾವು ಏನಿವತ್ತು ಅಧಿಕಾರ ಉಂಡಿವಿ, ಅದನ್ನು ಹೇಳಬೇಕು ನಾವು. ಯಾಕಂದ್ರೆ ಇಲ್ಲಿ ಸಮಾಜಗಳ ಬಗ್ಗೆ, ಸಮಾಜಗಳ ಯಾವುದೇ ಒಂದು ಜಾತಿಗೆ ಇವತ್ತು ಅವ್ರು ಏನೂ ಮಾಡಿಲ್ಲ ಅನ್ನೋ ಒಂದು ರೀತಿಯಲ್ಲಿ ಇವತ್ತ ಒಂದು ನಾನು ನೋಡಿದೆ. ಆದರೆ ನಾನು ಅವರಿಗೆ ಒಂದು ವಿನಂತಿ ಮಾಡ್ಕೊತಾ ಇದ್ದೀನಿ. ನಾನು ದಲಿತರ ಬಗ್ಗೆ ಇವತ್ತು ಯಾರು ದಲಿತರು ಇವ್ರು ಕಣ್ಣಿಗೆ ಕಂಡಿಲ್ಲ ಏನೋ ಅಂತ ಹೇಳಿದ್ರಿ. ಇವತ್ತ ಹಿಂದೆ ನಮ್ಮ ಗುರುಶಾಂತ್, ಹಿರಿಯರಾದಂಥ ನಮ್ಮ ಸೋದರ ಗುರುಶಾಂತ್ ಪಟ್ಟೇದಾರ್ ಅವರು 5 ವರ್ಷ ಕಾಲ ಜಿಲ್ಲಾ ಪಂಚಾಯತ್ ಇದೆ ಹತ್ನೂರು ಇದು ಗೊಬ್ಬೂರು ಜಿಲ್ಲಾ ಪಂಚಾಯತಿ ಸದಸ್ಯರಾಗಿ ಇವತ್ತು 5 ವರ್ಷಗಳ ಕಾಲ ಇವತ್ತು ಜಿಲ್ಲಾ ಪಂಚಾಯತ್ ಸದಸ್ಯರ ಅದು ಅವರ ದಲಿತರ ಅಂತ ಕಾಣಲಿಲ್ಲ ನಿಮ್ಗ? ಮತ್ತೆ ಸಿದ್ಧಾರ್ಥ ಬಸ್ರಿಗಡವರು, ಅವರು ಒಂದು ಜಿಲ್ಲಾ ಪಂಚಾಯತಿ ಸದಸ್ಯರಾದ್ರು, ಅವ್ರು ಯಾರು ದಲಿತರಲ್ಲ. ಅದೇ ರೀತಿ ಇವತ್ತ ನಮ್ಮ ಮನೆಯವರು, ನಮ್ಮ ಧರ್ಮ ಪತ್ನಿ ಇವತ್ತ ಶೋಭಾ ಸಿದ್ದು ಶಿರ್ಷಿ ಅವರು ಜಿಲ್ಲಾ ಪಂಚಾಯತಿ ಸದಸ್ಯರಾಗಿ ಎಂ.ವೈ. ಪಾಟೀಲ್ ಆಶೀರ್ವಾದದಿಂದ 5 ವರ್ಷಗಳ ಕಾಲ ಇವತ್ತು ಜಿಲ್ಲೆಯಲ್ಲಿ ಉಪಾಧ್ಯಕ್ಷರಾಗಿ ಮಾಡಿದಂತ ಕೀರ್ತಿ ಇವತ್ತು ಯಾರಪ್ಪ ಅಂತಂದ್ರೆ ಎಂ.ವೈ. ಪಾಟೀಲ್. ಯಾಕೆ ಅವ್ರು ದಲಿತರಲ್ಲ? ಹೀಗೆ ಅನೇಕ ಜಾತಿಗಳಿಗೂ ಇವತ್ತು ಸೌಲಭ್ಯ ಕೊಟ್ಟಿದೆ. ಅದೇ ರೀತಿ ಇವತ್ತು ನೀವು ಯಾರು ಮುಸ್ಲಿಂ ಅವ್ರು ಕಾಣಲಿ ಅಂತ ಹೇಳ್ತೀರಿ. ಮುಸ್ಲಿಂ ಬಗ್ಗೆ DCC ಬ್ಯಾಂಕಿನ ಡೈರೆಕ್ಟರ್ ಇವತ್ತು ಭಾಷಾ ಪಟೇಲ್ ಅವರು ನಮ್ಮೂರವರೇ. ಅವರು ಭಾಷಾ ಪಟೇಲ್ ಅವರು DCC bank director ಆದ್ರು. ಯಾರು DCC ಬ್ಯಾಂಕಿಂದ ಆಗಿಲ್ಲ, ಅವರೇ ಆಗ್ಯಾರ ಅಂತ ಹೇಳ್ತೀರಿ. ಅದೇ ರೀತಿ ಇವತ್ತ ಮತಿನ್ ಪಟೇಲ್ರು ಜಿಲ್ಲಾ ಪಂಚಾಯತಿ ಸದಸ್ಯರಾದ ಮುಸ್ಲಿಮ್ರಲ್ಲ ಅವರು. ಇವತ್ತು ಕೋಲಿ ಸಮಾಜದ ಬಗ್ಗೆ ಯಾರು ಕಂಡಿಲ್ಲ, ಅವರು ಯಾರು ಇಲ್ಲ ಅಂತ ಹೇಳ್ತೀರಿ. ಅದೇ ಮಹಾಂತೇಶ್ ಪಾಟೀಲ್ ಅವ್ರಿಗೆ ಹಿಂದುಳಿದ ಆಯೋಗ ಸದಸ್ಯರನ್ನಾಗಿ ಮಾಡಿದವ್ರು ಯಾರು? ಅವ್ರು ಕೋಲಿ ಸಮಾಜದವ್ರು, ಹಿಂದುಳಿದವರಲ್ಲ ಅವರು. ಮತ್ತೆ ಎರಡ್ ಸಾರಿ ಅವರಿಗೆ ಜಿಲ್ಲಾ ಪಂಚಾಯತ್ ಒಂದು ಟಿಕೆಟ್ನು ಕೊಟ್ಟರು. ಅದೇ ರೀತಿ ಅವ್ವಣ್ಣ ಮ್ಯಾಕೇರಿ ಅವರಿಗೆ APMC ಅಧ್ಯಕ್ಷರಾಗಿ ಮಾಡಿದವ್ರು ಯಾರು? ಅವ್ರು ಕೋಳಿ ಸಮಾಜದವರಲ್ಲ. ಅದೇ ರೀತಿ ಪ್ರಕಾಶ್ ಜಮಾದಾರ್ ಅವರು ಜಿಲ್ಲಾ ಪಂಚಾಯತಿ ಮಾಚಳ ಜಿಲ್ಲಾ ಪಂಚಾಯತಿ ಜನರಲ್ ಇದ್ರು ಜಿಲ್ಲಾ ಪಂಚಾಯತಿ ಸದಸ್ಯರನ್ನಾಗಿ ಮಾಡಿದವ್ರು ಯಾರು? ಅದು ಎಂ.ವೈ. ಪಾಟೀಲ್ ರೀ. ಯಾಕೆ ಅವ್ರು ಕೋಳಿ ಸಮಾಜದವರು? ಇವತ್ತು ನಮ್ಮ ತಾಲೂಕಿನಲ್ಲಿ ಕೋಳಿ ಸಮಾಜದವರಲ್ಲ. ಅದೇ ರೀತಿ ಕುರುಬ ಸಮಾಜದವರು ಸಹಿತ ಇವತ್ತು ಯಾರು ಬೀರಣ್ಣ ಅವರ ತಾಯಿಯವರು ಇವತ್ತು ರತ್ನಾಬಾಯಿ ಪೂಜಾರಿ ಅವರು ಸಹಿತ ಇವತ್ತು ಜಿಲ್ಲಾ ಪಂಚಾಯತಿ ಸದಸ್ಯರಾಗಿ ಇವತ್ತು ಅವರು ಹಿಂದುಳಿದವರಲ್ಲ.
ಅದೇ ರೀತಿ ಮತ್ತ ಇವ್ರು ದಿಲೀಪ್ ಪಾಟೀಲ್ ಸಹಿತ ಇವತ್ತು ಒಂದು ಬಾರಿ ಇವತ್ತು ಎಂ.ವೈ. ಪಾಟೀಲ್ರ ಆಶೀರ್ವಾದದಿಂದ ಅವರು ಸಹಿತ ಇವತ್ತು ಜಿಲ್ಲಾ ಪಂಚಾಯತಿ ಸದಸ್ಯರಾಗಿ ಇವತ್ತ ಇಷ್ಟು ಮಂದಿ ಇವತ್ತ ಇವ್ರು ಯಾರು ಹಿಂದುಳಿದವರಲ್ಲ. ಇಷ್ಟು ಮಂದಿ ಇವತ್ತು ಕುರುಬರು, ಮುಸ್ಲಿಂ, ಏನು ಮುಸ್ಲಿಂ ಸಮಾಜದವ್ರು ಇರ್ಬೋದು, ಕೋಳಿ ಸಮಾಜ, ದಲಿತರು, ಇವ್ರೆಲ್ಲ ಮಾಡಿದ್ರು ಇವತ್ತು ದಲಿತರಿಗಾಗಿ ಹಿಂದುಳಿದವರಿಗೆ ಏನು ಮಾಡಿಲ್ಲ ಅಂತ ತಾವೆಲ್ಲರೂ ಹೇಳ್ತಾರೆ. ನಾವು ತಮ್ಮ ಒಂದು ಕೈ ಮುಗಿದು ವಿನಂತಿ ಮಾಡ್ತಾ ಇದ್ದೀನಿ, ನೀವು ಜನರಿಗೆ ಒಂದು ತಾಲೂಕಿನ ಜನರಿಗೆ ಒಂದು ತಪ್ಪು ಸಂದೇಶವನ್ನು ಕೊಡ್ತಕ್ಕಂಥ ಕೆಲಸ ಮಾಡಬೇಡ್ರಿ. ಅವರು ಫ್ಯಾಕ್ಟ್ ಏನ್ ಮಾಡ್ಯಾರ ಅನ್ನೋದು ವಿಚಾರ ನೀವು ತಿಳ್ಕೊರಿ. ಅದೇ ರೀತಿ ಇವತ್ತು ಆ ತಾಲೂಕಿನಲ್ಲಿ ಇವತ್ತು ಇದು ಜಿಲ್ಲಾ ಮಟ್ಟದಾಯ್ತು, ತಾಲೂಕು ಮಟ್ಟದಲ್ಲಿ ಇವತ್ತು ಅನೇಕ ಇವತ್ತು ತಾಲೂಕು ಪಂಚಾಯತಿ ಸದಸ್ಯರಿರ್ಬೋದು. ನಾವು ವಿಠಲ್ ನಾಟಿಕರ್ ಅವರು ಯಾರು ತಾಲೂಕ್ ಪಂಚಾಯತಿ ಸದಸ್ಯ ಭೀಮಾಶಂಕರ್ ಹೊನಕೇರಿ ಅವರಿಗೆ ಉಪಾಧ್ಯಕ್ಷ ಮಾಡಿದ್ರು. ಸಿದ್ದಪ್ಪ ಜಮಾದಾರ್ ಅವರು ತಾಲೂಕ್ ಪಂಚಾಯತಿ ಸದಸ್ಯರನ್ನಾಗಿ ಮಾಡಿದ್ರು. ಇವತ್ತು ನಮ್ಮ ಯಲ್ಲಪ್ಪ ಗಂಡೋಳಿ ತಾಲೂಕ ಚೌಡಪುರದವರಿಗೆ ಇವತ್ತು ತಾಲೂಕ್ ಪಂಚಾಯತಿ ಅಧ್ಯಕ್ಷರಾಗಿ ಮಾಡಿದ್ರು. ಅನೇಕ ಇವತ್ತು ಎಲ್ಲಾ ಸಮುದಾಯದವರಿಗೆ ಇವು ಒಂದು ಏನ್ರಿ ದತ್ತು ಗಾಣೂರ ಸಿಂಧೆ, ದತ್ತು ಶಿಂದೆ ಅವರಿಗೆ ತಾಲೂಕ್ ಪಂಚಾಯತಿ ಸದಸ್ಯರನ್ನ ಮಾಡಿದ್ರು. ಮತ್ತೆ ಕಲ್ಲಪ್ಪ ಪ್ಯಾಟಿ ಅವರಿಗೆ ತಾಲೂಕ್ ಪಂಚಾಯತಿ ಸದಸ್ಯರನ್ನಾಗಿ ಮಾಡಿದ್ದಾರೆ. ಇನ್ನು ಇವ್ರು ಯಾರು ಹಿಂದುಳಿದವರಲ್ವಾ? ಏನ್ ದಲಿತರು, ಮುಸ್ಲಿಮರು, ಪೂಜಾರಿ ಇವ್ರು ಯಾರು ಅಲ್ವಾ? ಅದಕ್ಕೆ ನಾ ಏನ್ ಇವತ್ತು ತಾಲೂಕಿನಲ್ಲಿ ಇವತ್ತು ಅವರ ಇವತ್ತು ನಮ್ಮ ಎಂ.ವೈ. ಪಾಟೀಲ್ರ ಬಗ್ಗೆ ಹೇಳ್ತಾ ಇದ್ದೀರಿ. ಅವರು 84 ವರ್ಷ, 84 ವರ್ಷದಲ್ಲಿ ಇವತ್ತು ಅವ್ರ 4 ಪೀರಿಯಡ್ ಬರೇ MLA ಆಗಿದೆ. ಆದ್ರೆ ಇವತ್ತು ಉಳಿದಂತ ಒಂದು 50 ವರ್ಷ ರಾಜಕೀಯದಲ್ಲಿ ಪ್ರತಿಯೊಬ್ಬ ಸಾಮಾಜಿಕ ನ್ಯಾಯವನ್ನು, ಸಾಮಾಜಿಕ ನ್ಯಾಯದ ಬಗ್ಗೆ ಹೇಳ್ತೀರಿ. ಸಾಮಾಜಿಕ ಈ ತಾಲೂಕಿನಲ್ಲಿ ಸಾಮಾಜಿಕ ನ್ಯಾಯ ಯಾರೇ ಕೊಟ್ಟಿದ್ರು ಎಂ.ವೈ. ಪಾಟೀಲ್ ಕುಟುಂಬ ಅಂತ ನಾ ಗಂಡಾಘೋಷವಾಗಿ ಹೇಳಲೇಬೇಕಾಗ್ತದೆ. ಯಾಕಂದ್ರ ಇದೇ ರೀತಿ ನಮ್ಮ ಎಲ್ಲಾ ಸೋದರರು ಏನ್ ಇವತ್ತು ಅವ್ರ ಎಂ.ವೈ. ಪಾಟೀಲ್ರ ಆಶೀರ್ವಾದದಿಂದ ನೀವೆಲ್ಲರೂ ಏನು ಅಧಿಕಾರ ಉಂಡಿರಿ. ನಾವ್ ಏನಾರೇ ಇದು ನಾವು ಅವರಿಗೆ ಒಂದು ವೈಯಕ್ತಿಕವಾಗಿ ಕಳಂಕ, ಅವರ ಒಂದು ಮನಸ್ಸಿಗೆ ನೋವುಂಟು ಮಾಡುವಂತ ಸಂದೇಶಗಳು ಬಂದಾಗ ನಾವು ಎದುರು ನಿಂದಿರಲೇಬೇಕಾಗ್ತದೆ. ನಾವೆಲ್ಲ ನಮ್ಮ ಇವೇನು ಇವತ್ತು ಇಲ್ಲಿ ಯಾರು ಜಿಲ್ಲಾ ಪಂಚಾಯತಿ ಯಾರು ಸದಸ್ಯರಾಗಿರಿ, ಯಾರ್ಯಾರು ಅವರಿಂದ ಅಧಿಕಾರ ಉಂಡಿರಿ, ನಾವು ಏನಾದ್ರೆ ಅವ್ರ ಬಗ್ಗೆ ಬಾಯಿ ಬಿಡದೆ ಹೋದ್ರ ಇವತ್ತು ನಮ್ಮ ಆತ್ಮಕ್ಕ ನಾವೇ ವಂಚನೆ ಮಾಡ್ಕೊಂಡಾಗ ಆಗ್ತದ ಸೋದರ. ಇವತ್ತ ನಾ ಈಗಾಗಲೇ ತಾವು ವಿನಂತಿ ಮಾಡ್ತಾ ಇದ್ದೀನಿ, ತಾವೇನು ತಾಲೂಕಿನಲ್ಲಿ ಇವತ್ತು ಕೆಲಸಗಳ ಬಗ್ಗೆ ಮಾಡ್ರಿ, ಪರವಾಗಿಲ್ಲ. ಆದ್ರೆ ಅವರು ಹಿಂದಿನ ಇತಿಹಾಸ ತೆಗೀರಿ. ತಾಲೂಕಿನಲ್ಲಿ ಹಿಂದಿನ ಇತಿಹಾಸ ತೆಗೆದಾಗ ಇವತ್ತು ಯಾರ್ಯಾರು ಎಷ್ಟೆಷ್ಟು ಜಿಲ್ಲಾ ಪಂಚಾಯತಿ ಸದಸ್ಯರಾಗ್ಯಾರ, ಯಾರ್ಯಾರು ಬೇರೆ ಕಮ್ಯುನಿಟಿಗೆ ಅವ್ರು ಜಿಲ್ಲಾ ಪಂಚಾಯತಿ ಸದಸ್ಯರು ಮಾಡ್ಯಾರ ಅನ್ನೋದು ತಾವೆಲ್ಲರೂ ವಿಚಾರ ಮಾಡ್ರಿ. ಇವತ್ತು ಎಷ್ಟು ಮಂದಿ ಬೇರೆ ಅದೇ ಜೊತೆಗೆ ಬರೀ ಇವತ್ತು ನಾವು ಹಿಂದುಳಿದ ವರ್ಗದ ಒಂದು ಹಿಂದುಳಿದ ವರ್ಗದವ್ರ ಬಗ್ಗೆ ಮಾತಾಡ್ತೀವಿ. ಆದ್ರೆ ಇವತ್ತು ಲಿಂಗಾಯತರ ಸಮಾಜಕ್ಕೂ ಸಹಿತ ಸಾಕಷ್ಟು ಕೊಡುಗೆಯನ್ನು ಕೊಟ್ಟಂತ ಧೀಮಂತ ನಾಯಕರು ಇದ್ರೆ ಎಂ.ವೈ. ಪಾಟೀಲ್ರವರು, ಅವ್ರ ಕುಟುಂಬದವರು. ಇವತ್ತು ನಮ್ಗೊಬ್ಬರು ಅರುಣಗೌಡರು 2 ಸಾರಿ ಜಿಲ್ಲಾ ಪಂಚಾಯತ್ ಸದಸ್ಯರೇ ಆದ್ರು ಯಾರ ಕಡೆಯಿಂದ? ಅದು ಎಂ.ವೈ. ಪಾಟೀಲ್ ಕಡೆಯಿಂದ. ತುಕಾರಾಮ್ ಗೌಡರು 2 ಸಾರಿ ಜಿಲ್ಲಾ ಪಂಚಾಯತಿ ಸದಸ್ಯರಾದ್ರು, ಅವರು ಲಿಂಗಾಯತ್ ಸಮಾಜಕ್ಕೆ ಸೇರಿದವರು. ಅದೇ ರೀತಿ ಈಗ ಮೊನ್ನೆ ಹೋದಂತಹ ಜಿಲ್ಲಾ ಪಂಚಾಯತಿ ಚುನಾವಣೆಯಲ್ಲಿ ಕರೋಟಿ ಅವರು ಇರಬಹುದು, ಹೀರಾಪುರ್ ಸಾವ್ಕಾರ್ ಇರಬಹುದು, ಅನೇಕ ಇವತ್ತ ಸಾಕಷ್ಟು ಜನರು ಇವತ್ತ ತಾಲೂಕಿನಲ್ಲಿ ಎಲ್ಲಾ ಸಮಾಜಕ್ಕೆ ಒಂದು ನ್ಯಾಯ, ಸಾಮಾಜಿಕ ನ್ಯಾಯ ಕೊಟ್ಟಂತ ಏಕೈಕ ವ್ಯಕ್ತಿ ಯಾರಪ್ಪ ಅಂದ್ರೆ ನಮ್ಮ ಎಂ.ವೈ. ಪಾಟೀಲ್ ಸಾಹೇಬರು. ಅದಕ್ಕೆ ವಿನಂತಿ ಇವತ್ತ ಅದೇ ನೀವು ಕೇಳೋದ್ ತಪ್ಪಿಲ್ಲ, ಆದ್ರೆ ಅಭಿವೃದ್ಧಿಗಾಗಿ ನೀವು ಏನು ಇವತ್ತ ಹೋರಾಟ ಮಾಡ್ತೀರಿ, ಅಭಿವೃದ್ಧಿ ಬಗ್ಗೆ ಕೇಳ್ರಿ. ಆದ್ರೆ ಇವತ್ತ ನಮ್ಮ ಎಂ.ವೈ. ಪಾಟೀಲ್ ಕುಟುಂಬದವರು ಅವರೇ ಕುಟುಂಬ ರಾಜಕೀಯ, ಇದು ರಾಜಕೀಯವಾಗಿ ಎಲ್ಲ ಇಡೀ ರಾಷ್ಟ್ರದಲ್ಲಿ ಸಹಿತ ಇವತ್ತ ಕುಟುಂಬ ರಾಜಕೀಯನೇ ಅದ. ನೀವು ಒಂದೇ ಇವತ್ತು ಎಂ.ವೈ. ಪಾಟೀಲ್ ಬಗ್ಗೆ ಒಬ್ಬರ ಬಗ್ಗೆ ಹೇಳ್ಬೇಡ್ರಿ, ಇವತ್ತ ನಮ್ಮ ದೇವೇಗೌಡರ ಕುಟುಂಬದ ಬಗ್ಗೆ ಮಾತಾಡೋಣ. ರಾಷ್ಟ್ರೀಯ ಅಧ್ಯಕ್ಷ ಹಿಡ್ಕೊಂಡು ಇವತ್ತು ಜಿಲ್ಲಾ ಪಂಚಾಯತಿ ತನನು ಅವರು ಇದು ಎಲ್ಲರಿಗೂ ಇವತ್ತು ನಾವು ಒಬ್ಬರದೇ ಅಂತ ಹೇಳಲ್ಲ, ಅನೇಕ ರಾಜಕೀಯ ಮತ್ತು ನಾಯಕರು ಸಹಿತ ಅವ್ರ ಕುಟುಂಬ. ಆದ್ರೆ ಇವತ್ತ ಕುಟುಂಬ ರಾಜಕಾರಣ ಮಾಡ, ಆದ್ರೆ ಅಫ್ಜಲ್ಪುರದಲ್ಲಿ ಮಾತ್ರ ಅವತ್ತು ಯಾವತ್ತು ಕುಟುಂಬ ರಾಜಕಾರಣಿ ಅವರು ಮಾಡಿಲ್ಲ. ಒಂದು ಸಾರಿ ಮಾತ್ರ ಜಿಲ್ಲಾ ಪಂಚಾಯತಿ ಸದಸ್ಯರಾಗಿ ಇವತ್ತು ಅರುಣಗೌಡರು ಯಾಕೆ ಅದಕ್ಕೆ ಜಿಲ್ಲಾ ಪಂಚಾಯತಿ ಸದಸ್ಯರಾಗಬೇಕಂದ್ರೆ ಅದು ಒಂದು ಅನಿವಾರ್ಯ ಕಾರಣ ಇತ್ತು. ಅವ್ರೇನ್ ಚಾಲೆಂಜ್ ಮಾಡಿದ್ರು ಇವತ್ತು ಅರುಣಗೌಡರು, ಅದನ್ನು ಅವರು ಬರ್ತಕ್ಕಂಥ ಅವಶ್ಯಕತೆ ಇಲ್ಲ, ಅದು ಒಂದು ಚಾಲೆಂಜ್ ಆಗಿ ಸ್ವೀಕಾರ ಮಾಡಿ ಅನಿವಾರ್ಯ ಕಾರಣದಿಂದ ಆ ಒಂದು ಜಿಲ್ಲಾ ಪಂಚಾಯತ್ ಸದಸ್ಯರಾಗಿ ಮಾಡಿದ್ದಾರೆ. ಅದೇ ರೀತಿ ಒಂದ್ ಸಾರಿ DCC bank director ಒಂದೇ ಒಂದ್ ಸಾರಿ ಇವತ್ತು ಅವರು ಸೋದರಾಗಿದ್ದಾರೆ. ಅದಕ್ಕೆ ಬಿಟ್ಟು ಇವತ್ತು ಯಾವತ್ತೂ ಅವರು ಕುಟುಂಬ ರಾಜಕಾರಣ ಮಾಡಿಲ್ಲ. ನನ್ಗೊಂದು ಮಾತು ಇವತ್ತು ನಮ್ಮ ತಮ್ಮೆಲ್ಲರಿಗೂ ಹೇಳಕ್ ಇಷ್ಟಪಡ್ತಾ ಇದ್ದೀನಿ ಅಂತಂದ್ರೆ, ಅವ್ರು ಏನಪ್ಪಾ ಅಂದ್ರೆ 50-55 ವರ್ಷದ ರಾಜಕೀಯದಲ್ಲಿ ಇವತ್ತು ಎಂ.ವೈ. ಪಾಟೀಲ್ರು ಸೋಲು ಜಾಸ್ತಿ ಸೋತಾರ, ಆದ್ರೆ ಅವರ ಕಾರ್ಯಕರ್ತರಿಗೆ ಸೋಲ್ಲಕ್ಕೆ ಬಿಟ್ಟಿಲ್ಲ ಅವರು. ಪ್ರತಿಯೊಂದೊಬ್ಬರಿಗೂ ಇವತ್ತು ಅವರ ಗೆಲುವು ಎಲ್ಲಿ ಕಂಡಾರಪ್ಪ, ಅವ್ರು ಸೋತರು ಇವತ್ತ ಅವ್ರ ಗೆಲುವಪ್ಪ ಅಂದ್ರೆ ಕಾರ್ಯಕರ್ತರ ಒಂದು ಒಂದು ಗೆಲುವಿನಲ್ಲಿ ಅವ್ರ ಗೆಲುವು ಕಂಡಾರ. ನಾವು ಒಂದು ಉದಾಹರಣೆ ಹೇಳ್ಬೇಕಾದ್ರೆ, ನಮ್ಮ ಮನೆಯವರು ಒಂದು ಅಧಿಕಾರ ಒಂದು ಹಸ್ತ ಒಂದು ಅಧಿಕಾರ ತಗೋಬೇಕಾದ್ರೆ ಅವರು ಶಾಸಕರಾಗಿ ಇದ್ದಿದ್ದಿಲ್ಲ. ಆದ್ರೆ ಇವತ್ತು ಬಂದು ಅವ್ರು ನಮ್ಮ ಮನೆಯವ್ರ ಚೇರ್ ಮೇಲೆ ಕೂಡ್ರಿ ಸರ್ ಅಂತಂದಾಗ ಅವ್ರು ಕೂಡ್ಲಿಲ್ಲ. ಯಾಕಪ್ಪ ಅಂತಂದ್ರೆ, ನಾ ಸೋತ್ರು ಪರವಾಗಿಲ್ಲ, ನಮ್ಮ ಕಾರ್ಯಕರ್ತರು ನೀವೊಂದು ಅಲ್ಲಿ ಕುರ್ಚಿ ಮೇಲೆ ಕೂತು ಕೂತು ಅದು ನಾ ಕಣ್ಣಾರೆ ನೋಡಿ ಇವತ್ತು ನಾ ಆನಂದ ಮಾಡ್ತೀನಂತ ವ್ಯಕ್ತಿ ಯಾರು ಇದ್ರೆ ಅದು ಎಂ.ವೈ. ಪಾಟೀಲ್ರು. ಅದಕ್ಕೆ ನಾವು ಅವರಿಗೆ ಒಂದು ಕಳಂಕ ತರುವಂತ ರೀತಿಯಲ್ಲಿ ಮಾಡಬೇಡಿ. ಇವತ್ತು ನಾವೆಲ್ಲರೂ ಕೂಡಿ ನಮ್ಮ ತಾಲೂಕಿಗೆ ಯಾರೇ ಯಾರೇ ಇವತ್ತ ಒಂದು ಅಧಿಕಾರ ಬರ್ತಂದ್ರೆ ಸ್ವಾಗತ ಮಾಡೋಣ. ಯಾರೇ ಇರ್ಲಿ, ಅರುಣಗೌಡರು ಇರ್ಲಿ, ತಾವು ಯಾರೇ ನಮ್ಮ ನಾಯಕ ಬೇರೆ ಪಕ್ಷದವರು ಇದ್ರು ಸಹಿತ ತಾವು ಒಂದು ರಾಜ್ಯ ಮಟ್ಟದ ಒಂದು ಏನೇ ಯಾವುದೇ ಒಂದು ಸಂಘ ಸಂಸ್ಥೆಗಳ ಅಧ್ಯಕ್ಷ ಮತ್ತು ಸದಸ್ಯರಾದ್ರೆ ಯಾರೇ ಇರಲಿ, ನಮ್ಮ ತಾಲೂಕಿಗೆ ಯಾರೇ ಯಾರೇ ಇರಲಿ, ಅದಕ್ಕೆ ನಾವೆಲ್ಲರೂ ಒಂದು ಸಂತೋಷ ಪಡೋದು ಹೊರತು ಬಿಟ್ಟು ಇವತ್ತು ಅಸೂಯೆಯಿಂದ ನಾವು ಮಾತಾಡೋದು ಬೇಡ.
ಇವತ್ತ ಅಭಿವೃದ್ಧಿ ಬಗ್ಗೆ ಹೇಳ್ತಾ ಇದ್ದೀರಿ. ಅನೇಕ ಅನೇಕ ಒಂದು ಕಮ್ಯುನಿಟಿ ಇವತ್ತು ಲಚ್ಚಪ್ಪ ಜಮಾದಾರ್ ಇರ್ಬೋದು, ಇವತ್ತು ದಯಾನಂದ್ ಇರ್ಬೋದು, ಪಪ್ಪು ಪಟೇಲ್ ಇರ್ಬೋದು, ಮತೀನ್ ಪಟೇಲ್ ಇರ್ಬೋದು, ಅನೇಕ ಮಂದಿ ಇವತ್ತು ಕೆಲಸಗಳು ಮಾಡ್ತಾ ಇದ್ದಾರೆ, ನಡೀತಾ ಇದ್ದಾವೆ. ಅದು ಕೆಲವೊಂದು ಹೆಚ್ಚು ಹೆಚ್ಚು ಕಡಿಮೆ ಎಲ್ಲ ರಾಜಕೀಯದಾಗಿ ಎಲ್ಲರಿಗೂ ಸಮಾಧಾನ ಮಾಡಕ್ ಆಗಲ್ಲ. ಆದ್ರೂ ಸಹಿತ ಇವತ್ತು ತಾವೆಲ್ಲರೂ ವಿನಂತಿ ಮಾಡ್ತಿದ್ದೀರಿ, ಇವತ್ತು ತಾಲೂಕಿನ ಜನರಿಗೆ ಒಂದು ತಪ್ಪು ಸಂದೇಶವನ್ನು ಕೊಡಬೇಡ್ರಿ, ಇದ್ದದ್ದು ಫ್ಯಾಕ್ಟ್ ಹೇಳ್ರಿ. ಯಾವುದೇ ಸಮಾಜಕ್ಕೆ ಮಾಡಿಲ್ಲ ಅನ್ನೋ ಮಾತು ಇವತ್ತ ನಾವು ಇನ್ನೂ ಅವು ಎಂ.ವೈ. ಪಾಟೀಲ್ರ ಬಗ್ಗೆ ಹೇಳ್ಬೇಕಾದ್ರೆ ಇವತ್ತ ತಾಲೂಕಿನ ಅಭಿವೃದ್ಧಿ ಅಂತಂದ್ರೆ ಇವತ್ತು ಎಂ.ವೈ. ಪಾಟೀಲ್ ಇದ್ದಾಗ ಎಷ್ಟು ಹಿಂದಿನ ಇತಿಹಾಸ ತೆಗೆದು ನೋಡ್ರಿ. ಇವತ್ತು ಎಂ.ವೈ. ಪಾಟೀಲ್ ಅಧಿಕಾರಿ ಒಂದು 10 ವರ್ಷದಲ್ಲಿ ಎಷ್ಟು ರಸ್ತೆಗಳು ಇಂಪ್ರೂವ್ಮೆಂಟ್ ಆಗಿದೆ. ನನ್ನ ಏರಿಯಾದಲ್ಲಿ ಹೇಳ್ತಾ ಇದ್ದೀನಿ, ಇವತ್ತ ಹಸುರುಗುಡದಿಂದ ಇವತ್ತು ಉಮ್ಮರ್ಗ ಹೋಗ್ಬೇಕಾದ್ರೆ 10 ಕೋಟಿ ರೂಪಾಯಿ ಇವತ್ತು ಕೆಲಸ ನಡೆದದ. ಇವತ್ತು ಈ ಚಿನ್ಮಾಳಿ ಹಿಡ್ಕೊಂಡು ಇವತ್ತು ಚೌಡಾಪುರವರೆಗೆ ಇರ್ಬೋದು, ಅನೇಕ ಇವತ್ತ ರಸ್ತೆಗಳನ್ನು ಕಾಣ್ತಾ ಇದ್ದಾವ ಅಂದ್ರೆ ಎಂ.ವೈ. ಪಾಟೀಲ್ ಅವರ ಕಾಲದಲ್ಲಿ. ಆ ಹಿಂದಿನ ಒಂದು ಇತಿಹಾಸ ತೆಗೆದು ನೀವು ಕುಟುಂಬ ರಾಜಕಾರಣ ಹೇಳ್ತೀರಿ, ಹಿಂದಿನ ಇತಿಹಾಸ ಕೆಪಿ ಇದಕ್ಕೆ ಕೆಎಂಎಫ್ ಹಿಡ್ಕೊಂಡು ಜಿಲ್ಲಾ ಪಂಚಾಯತ್ ತನಕ ಎಷ್ಟು ಮಂದಿ ZP member ಆಗಿರೋದು ನೀವು ವಿಚಾರ ಮಾಡ್ರಿ. ಈಗ ಇವ್ರು ಒಂದೇ ಸಾರಿ ZP member ಅದಕ್ಕೆ ಹಿಂಗ್ ಮಾಡ್ತೀರಿ. ಆದ್ರ ಇವತ್ತು ಅರುಣಗೌಡರ ಬಗ್ಗೆ ಮುಂದೆ MLA ಆಗ್ಬೋದು ಅಂತ ಹೇಳ್ತಿರಲ್ಲ, ಅದು ಅವ್ರ ಹಣಿ ಬರ್ದಾಗಿತ್ತು ಅಂತಂದ್ರೆ ಯಾವ ಬ್ರಹ್ಮ ಬಂದ್ರು ತಪ್ಸಕ್ ಸಾಧ್ಯ ಇಲ್ಲ. ಅವ್ರ ಹಣಿ ಬರ್ದೈತಿ MLA ಆಗೇ ಆಗ್ತಾರ ಅವ್ರು. ಅದ್ರ ಬಗ್ಗೆ ಆಶ್ಚರ್ಯ ಪಡ ತಾವು ಯಾರಾದ್ರೂ ತಾಲೂಕಿನಾಗಿದ್ರೆ ಅವ್ರು ನಿಮ್ಮ ಹಣಿ ಬರ್ದಾಗಿತ್ತು, ನೀವು MLA ಆಗ್ತೀರಿ, ಅದಕ್ಕೇನ್ ತಪ್ಪದ? ಅದಕ್ಕೆ ನಾನು ವಿನಂತಿ ಮಾಡ್ತಾ ಇದ್ದೀನಿ, ಇವತ್ತು ನಮ್ಮ ತಾಲೂಕಿನಲ್ಲಿ ನಮ್ಮ ಎಂ.ವೈ. ಪಾಟೀಲ್ ಕುಟುಂಬದಿಂದ ನಾವು ಏನ್ ಅಧಿಕಾರ ತಗೊಂಡಿದ್ದೀವಿ, ತಾವೆಲ್ಲರೂ ಇವತ್ತ ಇದಕ್ಕೆಲ್ಲರೂ ಅವ್ರ ಬಗ್ಗೆ ಇವತ್ತ ನಾವು ತಗೊಂಡಿಲ್ಲ, ಯಾವುದೇ ಜಾತಿ ಬಗ್ಗೆ ಇವತ್ತ ಯಾವುದೇ ಜಾತಿಗೆ ಮಾಡಿಲ್ಲ ಅಂತ ಹೇಳ್ತಾರೆ. ಇದು ತಪ್ಪದ, ಇದು ತಪ್ಪು ಸಂದೇಶ ಜನರಿಗೆ ಇವತ್ತ ಒಂದು ಸಂದೇಶ ಕೆಟ್ಟ ಆಗಬಾರ್ದು. ಇದು ಒಳ್ಳೆಯ ಅವ್ರು ಮಾಡಿದಂತ ಕೆಲಸಗಳನ್ನು ಪ್ರತಿಯೊಂದು ಹಳ್ಳಿ ಹಳ್ಳಿ ಹಳ್ಳಿಗೆ ನಾವು ಮುಟ್ಟಿಸುವಂತ ಕೆಲಸ ನಾವೆಲ್ಲರೂ ಎಂ.ವೈ. ಪಾಟೀಲಿಂದ ಏನ್ ನಾವು ಅಧಿಕಾರ ತಗೊಂಡಿವಿ, ಅವರೆಲ್ಲರೂ ಕೂಡಿ ಇವತ್ತು ಅವರಿಗೆ ಒಂದು ಬೆಂಬಲವಾಗಿ ನಿಲ್ಲೋಣ. ಮುಂದೆ ಬರ್ತಕ್ಕಂಥ ದಿನದಲ್ಲಿ ಇವತ್ತ ಅವ್ರಿಗೆ ಇನ್ನೂ ಹೆಚ್ಚಿನ, ಯಾಕಪ್ಪ ಅಂತಂದ್ರೆ ಇವತ್ತು ಎಂ.ವೈ. ಪಾಟೀಲ್ ಏನು ಅರುಣಗೌಡರಿಗೆ KKRTC ಏನು ನಿಗಮ ಮಾಡಿದ್ರು, ಇದು ಏನ್ ದೊಡ್ಡದಲ್ಲ. ಯಾಕಂದ್ರೆ ಇವತ್ತು ಜಿಲ್ಲೆಯಲ್ಲಿ ಹಿರಿಯರಾಗಿರ್ತಕ್ಕಂಥವ್ರು ಯಾರು ಇದ್ರು ಅದು ಎಂ.ವೈ. ಪಾಟೀಲ್, ಅವ್ರಿಗೆ ಮಂತ್ರಿ ಸ್ಥಾನ ಕೊಡಬೇಕು. ಯಾಕಂದ್ರೆ ಅವ್ರ ಕೊನೆ ಚುನಾವಣೆ ಇರುವುದರಿಂದ, ಅವ್ರ ವಯಸ್ಸಾಗಿರೋದ್ರಿಂದ ಅದು ಒಂದು ನಮ್ಮ ತಾಲೂಕಿನ ಜನ ನಾವು ಎಲ್ಲರೂ ಏನಪ್ಪಾ ಅಂದ್ರೆ ಎಂ.ವೈ. ಪಾಟೀಲ್ ಸಾಹೇಬರಿಗೆ ಒಂದು ಮಂತ್ರಿಯ ಒಂದು ಸ್ಥಾನದಲ್ಲಿ ನೋಡ್ಬೇಕನ್ನೋ ಆಸೆ ನಮ್ಮೆಲ್ಲರ ಒಂದು ಆಸೆ ಇದೆ. ಅದನ್ನು ಈಡೇರಿಸಬೇಕಂತ ಹೇಳಿ ಇವತ್ತು ನಾವೆಲ್ಲರೂ ನಮ್ಮ ಸರ್ಕಾರದ ಮೇಲೆ ಇವತ್ತು ನಮ್ಮ ಪಕ್ಷದ ಮೇಲೆ ಒತ್ತಾಯ ಮಾಡೋದ ಈಗಾಗಲೇ ನಾವು ಒಂದ್ಸಾರಿ ಮಾಡಿ ಬಂದೀವಿ. ಅದರ ನಿಮಿತ್ತವಾಗಿ ಇವತ್ತು 2 ವರ್ಷದ ಹಿಂದೆ ಇವತ್ತು ಎಂ.ವೈ. ಪಾಟೀಲ್ರಿಗೆ ಇವತ್ತು ಕೆಕೆ ಇದೇನು ಅವ್ರು ಯಾರು ಸರ್ಕಾರದಿಂದ ಇವತ್ತು ಎಂ.ವೈ. ಪಾಟೀಲ್ರ ಒಂದು ತ್ಯಾಗದಿಂದ ಇವತ್ತು ಕಾರ್ಯಕರ್ತರಿಗೆ ಮಾಡತ್ ಹೇಳಿದ್ರೆ, ಆದ್ರೆ ಇವತ್ತು ಅನಿವಾರ್ಯ ಕಾರಣದಿಂದ ಇವತ್ತ ನಮ್ಮ ಪಕ್ಷದವರು ಇವತ್ತ ಮಾಜಿ ಶಾಸಕರು ಮತ್ತೆ ಎಲ್ಲ ಶಾಸಕರಿಗೆ ಕೊಡ್ಬೇಕಂತ ಏನು ಅವ್ರ ಒಂದು ಇದು ಇತ್ತು. ಅದಕ್ಕೆ ಅವರು ಬದಲಾಗಿ ಇವತ್ತು ಶಾಸಕರ ಬದಲಾಗಿ ಅವರ ಪುತ್ರರಿಗೆ ಮಾಡ್ಲಿಕ್ಕತ್ತಾರ. ಇದು ಒಂದು ಅನ್ಯತೆ ಭಾವಿಸಬಾರ್ದು ಯಾರು. ಅದಕ್ಕೆ ಅರುಣಗೌಡರು ಇವತ್ತ ಒಳ್ಳೆಯ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಇವತ್ತು ಪ್ರತಿಯೊಂದು ಗ್ರಾಮಕ್ಕೆ ಪ್ರತಿನಿತ್ಯದ ಸಹಿತ ಇವತ್ತ ತಾಲೂಕಿನಲ್ಲಿ ತಿರುಗಾಡಿ ಇವತ್ತ ಒಂದು ಕಾಲಿಗೆ ಚಕ್ರ ಕಟ್ಟಿಕೊಂಡು ತಿರುಗಾಡಿ ಪ್ರತಿಯೊಬ್ಬರ ಕಷ್ಟ ಸುಖಗಳಿಗೆ ಒಂದು ಸ್ಪಂದನೆ ಮಾಡ್ತಾ ಇದ್ದಾರೆ. ಅದಕ್ಕೆ ಅವರಿಗೆ ಒಳ್ಳೇದಾಗ್ಲಿ. ಅವ್ರ ಬಗ್ಗೆ ನೀವು ಅವ್ರಿಗೆ ಅಧಿಕಾರ ಸಿಗಲಿ, ಅವ್ರ ಬಗ್ಗೆ ಒಂದು ಅಸೂಯೆ ಭಾವನೆ ಒಂದು ದಿಂದ ನೀವು ಮಾತಾಡಬೇಡ್ರಿ. ಅದಕ್ಕೆ ನಿಮ್ಗೊಂದು ವಿನಂತಿ ಮಾಡ್ತೀನಿ, ನೀವು ಒಂದು ಒಳ್ಳೆಯವರು ಇದ್ದೀರಿ, ರಾಜ್ಯ ಮಟ್ಟದ ನಾಯಕರಿದ್ದೀರಿ, ತಿಳಿದವರು ಇದ್ದೀರಿ. ವಾಸ್ತುಸ್ಥಿತಿ ಹೇಳೋಣ, ವಾಸ್ತುಸ್ಥಿತಿ ಹೇಳಿ ಇವತ್ತ ತಾಲೂಕಿನಲ್ಲಿ ಏನೇನು ನಮ್ಮ ಸಮಾಜಕ್ಕೆ, ಎಲ್ಲಾ ಸಮಾಜಕ್ಕೆ ಏನೇನು ಮಾಡಿದ್ದಾರೆ, ಅವರಿಗೆ ಒಂದು ಒಳ್ಳೇದಾಗ್ಲಿ. ಮುಂದೆ ಬರ್ತಕ್ಕಂಥ ಹೆಚ್ಚಿನ ಒಂದು ಅರುಣಗೌಡರು ಇರ್ಬೋದು, ನಮ್ಮ ಎಂ.ವೈ.ಪಾಟೀಲ್ ಸಾಹೇಬರು ಉನ್ನತ ಸ್ಥಾನಕ್ಕೆ ಹೋಗ್ಲಿ ಅಂತ ಹೇಳಿ ತಮ್ಮೆಲ್ಲರಿಗೂ ವಂದಿಸಿ.